ಈಗ ನಾವು ಹೋಟೆಲ್ಗೆ ಹೋಗ್ತೀವಿ. ಹೋಟೆಲ್ಗೆ ಹೋಗಿ ಹೋಟೆಲ್ನಾಗ ಏನು ಇರ್ತೈತೆ ಅಲ್ಲಿ ಹೋದ ಕೂಡಲೇ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಇರ್ತಾನೆ, ನಿಮಗೊಂದು ಸೆಲ್ಯೂಟ್ ಹೊಡಿತಾನ. ಒಳಗೆ ಹೋಗಿ ಕುರ್ಚಿ ಮೇಲೆ ಕೂಡ್ತೀರಿ. ಕುರ್ಚಿ ಮೇಲೆ ಕುಂತ ಕೂಡಲೇ ಒಂದು ಮೆನು ಅಂತ ಕೊಡ್ತಾರ ಅವ್ರು. ಎ ಸಿ ಇರ್ತೈತಿ, ದೊಡ್ಡ ಮೆನು ಕೊಡ್ತಾರ. ನಿಮಗೇನು ಬೇಕು ಬೇಡಾದದ್ದೆಲ್ಲ ಅಲ್ಲಿ ಸಿಗ್ತೈತಿ. ಉಣ್ತೀರಲ್ಲಿ, ಮನಿಗೆ ಬರ್ತೀರಿ. ಮನಿಗೆ ಬಂದ ಮೇಲೆ ಏನು ಡೈನಿಂಗ್ ಟೇಬಲ್ ಇಲ್ಲ, ನಿಮಗೇನು ಯಾರೂ ಸಲ್ಯೂಟ್ ಹೊಡೆಯವ್ರಿಲ್ಲ ಅಲ್ಲಿ. ಬಂದ ಕೂಡಲೇ ಅವ್ವ ಒಂದೆರಡು ಬಿಸಿ ರೊಟ್ಟಿ ಒಂದಿಷ್ಟು ಪುಂಡಿ ಪಲ್ಯ ಹಚ್ಚಿ ಕೊಡ್ತಾಳ. ಉಂಡಾಗೂ ಒಂದು ಅನುಭವ ಆಗ್ತೈತಿ, ಹೋಟೆಲ್ನಾಗ ಉಂಡಾಗ ಒಂದು ಅನುಭವ ಆಗ್ತೈತಿ, ಮನ್ಯಾಗ ತಾಯಿ ಪುಂಡಿ ಪಲ್ಯ ರೊಟ್ಟಿ ಕೊಟ್ಟ ರೊಟ್ಟಿ ಪುಂಡಿ ಪಲ್ಯ ರೊಟ್ಟಿ ಕೊಟ್ಟಾಗ ಒಂದು ಅನುಭವ ಆಗ್ತೈತೆಲ್ಲ. ಆದ್ರೆ ಹೋಟೆಲ್ನಾಗೆಲ್ಲ ರೊಕ್ಕ ಕೊಟ್ಟು ಉಂಡಿವಿ, ಆದ್ರ ರುಚಿ ಹತ್ತಿಲ್ಲ. ಆದ್ರೆ ತಾಯಿ ಕೊಟ್ಟ ಎರಡು ಪುಂಡಿ ಪಲ್ಯ ರೊಟ್ಟಿ ಹೋಟೆಲನ ಊಟದಕ್ಕಿಂತ ರುಚಿ ಆತಲ್ಲ.